Welcome to economics classes. ನನ್ನ ಹೆಸರು Siddesh ಹುಲುಬಾಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ, ಇಂದಿನ ಅರ್ಥಶಾಸ್ತ್ರದ ವಿಷಯ BA 4th sem NEP ಸಮಗ್ರ ಅರ್ಥಶಾಸ್ತ್ರ ಆಗಸ್ಟ್ ಮತ್ತು ಸೆಪ್ಟೆಂಬರ್ 2024ರ ಒಂದು ಪ್ರಶ್ನೆ ಪತ್ರಿಕೆ ಉತ್ತರಗಳನ್ನು ಇಲ್ಲಿ ಬಿಡಿಸಿದ್ದೀನಿ. ಇಲ್ಲಿ ಪ್ರಥಮವಾಗಿ ಬರತಕ್ಕಂಥದ್ದು ವಿಭಾಗ ಎ, ಕೆಳಗಿನ ಯಾವುದಾದ್ರೂ 10 ಪ್ರಶ್ನೆಗಳಿಗೆ ಉತ್ತರಿಸಿ, ಪ್ರತಿಯೊಂದಕ್ಕೂ ಒಂದು ಅಂಕ. ಇಲ್ಲಿ ಪ್ರಥಮವಾಗಿ ಬರತಕ್ಕಂಥದ್ದು ಸಮಗ್ರ ಅರ್ಥಶಾಸ್ತ್ರ ಅಂದರೆ ಏನು ಅಂದರೆ, ಸಮಗ್ರ ಅರ್ಥಶಾಸ್ತ್ರ ಅಂದರೆ ಇಡೀ ರಾಷ್ಟ್ರದ ಆದಾಯ, ಒಟ್ಟು ಉತ್ಪಾದನೆ, ಒಟ್ಟು ಬೇಡಿಕೆ, ಒಟ್ಟು ಪೂರೈಕೆ, ಇಡೀ ಕೈಗಾರಿಕೆಗಳ ಸಮತೋಲನ ಮುಂತಾದ ವಿಷಯಗಳ ಅಧ್ಯಯನಕ್ಕೆ ನಾವಿಲ್ಲಿ ಸಮಗ್ರ ಅರ್ಥಶಾಸ್ತ್ರ ಅಂತ ಕರಿತೀವಿ. ಇನ್ನು ಅದೇ ರೀತಿ ಎರಡನೇದ್ದು ಬರ್ತಕ್ಕಂಥದ್ದು ಇಲ್ಲಿ ಆದಾಯದ ವರ್ತುಲಾಕಾರದ ಚಲನೆ ಎಂದರೇನು ಅಂದ್ರೆ, ಆದಾಯ ಒಬ್ಬರಿಂದ ಇನ್ನೊಬ್ಬರಿಗೆ ಪ್ರವಹಿಸುತ್ತಲೇ ಇರ್ತದೆ. ಒಬ್ಬ ವ್ಯಕ್ತಿಯ ಆದಾಯ ಇನ್ನೊಬ್ಬ ವ್ಯಕ್ತಿ ಖರ್ಚಾಗಿರ್ತದೆ. ಅಂತೆಯೇ ಒಬ್ಬ ವ್ಯಕ್ತಿಯ ಖರ್ಚು ಇನ್ನೊಬ್ಬ ವ್ಯಕ್ತಿಗೆ ಆದಾಯವಾಗಿರ್ತದೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಮೂರನೇದು NNPಯನ್ನು ವಿಸ್ತರಿಸಿ. NNP ಅಂದರೆ ನಿವ್ವಳ ರಾಷ್ಟ್ರೀಯ ಉತ್ಪನ್ನ, ನೆಟ್ ನ್ಯಾಷನಲ್ ಪ್ರಾಡಕ್ಟ್. ಇನ್ನು ಅದೇ ರೀತಿ ನಾಲ್ಕನೇದು ಒಟ್ಟು ರಾಷ್ಟ್ರೀಯ ಉತ್ಪನ್ನ ಎಂದರೇನು ಅಂದರೆ, ಒಂದು ರಾಷ್ಟ್ರ ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದನೆಯಾದ ಎಲ್ಲ ಸರಕು ಮತ್ತು ಸೇವೆಗಳ ಮಾರುಕಟ್ಟೆ ಒಟ್ಟು ಮೌಲ್ಯಕ್ಕೆ ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂತ ಕರಿತೀವಿ. ಇನ್ನು ಅದೇ ರೀತಿ ಐದನೇದು ಸಾಂಪ್ರದಾಯಿಕ ಉದ್ಯೋಗ ಸಿದ್ಧಾಂತದ ಯಾವುದಾದರೂ ಎರಡು ಊಹೆಗಳನ್ನು ತಿಳಿಸಿ ಅಂತ ಹೇಳ್ತಾರೆ. ಇದು ತಟಸ್ಥ ನೀತಿ ಯಾಕೆ ಕಂಡು ಬರ್ತದೆ ಮತ್ತು ಪರಿಪೂರ್ಣ ಪೈಪೋಟಿ ಕೂಡ ಕಂಡು ಬರ್ತಕ್ಕಂಥದ್ದು. ಇನ್ನು ಅದೇ ರೀತಿ ಸಮತೋಲನದ ಅರ್ಥ ನೀಡಿರಿ. ಸಮತೋಲನ ಅಂದ್ರಲ್ಲಿ ಬದಲಾವಣೆ ರಹಿತವಾದ ವಿಶ್ರಾಂತಿ ಸ್ಥಿತಿಗೆ ನಾವು ಸಮತೋಲನ ಅಂತ ಕರಿತೀವಿ. ಇನ್ನು ಅದೇ ರೀತಿ ಸೀಮಾಂತ ಅನುಭೋಗ ಪ್ರವೃತ್ತಿ ಅಂದರೆ ಏನು ಅಂದ್ರೆ, ಅನುಭೋಗದಲ್ಲಾದ ಬದಲಾವಣೆಯನ್ನು ಆದಾಯದಲ್ಲಾದ ಬದಲಾವಣೆಯಿಂದ ಭಾಗಿಸಿದಾಗ ಸಿಗ್ತಕ್ಕಂಥದ್ದೇ ಸೀಮಾಂತ ಅನುಭೋಗ ಪ್ರವೃತ್ತಿ. ಇನ್ನು ಅದೇ ರೀತಿ ಸ್ವತಂತ್ರ ಹೂಟೆ ಎಂದರೇನು? ಆದಾಯ, ಅದೇ ರೀತಿ ಆದಾಯ, ಬಡ್ಡಿ ಮತ್ತು ದರಗಳ ಪ್ರಭಾವಕ್ಕೆ ಒಳಗಾಗದೆ ಜರುಗುವ ಹೂಡಿಕೆಗೆ, ಆದಾಯ ಮಟ್ಟ ಮತ್ತು ಬಡ್ಡಿ ದರಗಳ ಪ್ರಭಾವಕ್ಕೆ ಒಳಗಾಗದೆ ಜರುಗುವ ಹೂಡಿಕೆಗೆ ಇಲ್ಲಿ ಸ್ವತಂತ್ರ ಹೂಟೆ ಅಂತ ಕರಿತೀವಿ. ಇನ್ನು ಉದ್ಯೋಗದ ಗುಣಕ ಯಾರು ಪರಿಚಯಿಸಿದರು? ಇದು ರಿಚರ್ಡ್ ಫ್ರೆಡಿನಲ್ ಖಾನ್ ಅನ್ನೋರು ಪ್ರಸ್ತುತಪಡಿಸ್ತಾರೆ. ಇನ್ನು ಅದೇ ರೀತಿ 10ನೇದು ಗುಣಕದ ಯಾವುದಾದ್ರು ಎರಡು ಮಿತಿಗಳನ್ನು ತಿಳಿಸಿ ಅಂತ ಹೇಳ್ತಾರೆ. ಅದು ಉಳಿತಾಯ ಮತ್ತು ತೆರಿಗೆ ಕಂಡು ಬರುತ್ತೆ. ಇನ್ನು ಅದರಲ್ಲಿ ಲಾಸ್ಟ್ ಒನ್ ತಲಾ ಆದಾಯ ಎಂದರೇನು ಅಂದರೆ, ಒಂದು ರಾಷ್ಟ್ರದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಲಭ್ಯವಾಗುವ ಆದಾಯವನ್ನು ನಾವು ತಲಾ ಆದಾಯ ಅಂತ ಕರಿತೀವಿ. ಇನ್ನು ಅದೇ ರೀತಿ ಬರತಕ್ಕಂಥದ್ದು ವಿಭಾಗ ಬಿ, ಕೆಳಗಿನ ಯಾವುದಾದರೂ 4 ಪ್ರಶ್ನೆಗೆ ಉತ್ತರಿಸಿ, ಪ್ರತಿಯೊಂದಕ್ಕೂ 5 ಅಂಕ. ಇಲ್ಲಿ ಒಟ್ಟು ನಮಗೆ ಸಿಗ್ತಕ್ಕಂಥ ಅಂಕಗಳು 20. ಅದರಲ್ಲಿ ಒಂದನೇದು ಸಮಗ್ರ ಅರ್ಥಶಾಸ್ತ್ರದ ಮಹತ್ವ ವಿವರಿಸಿ ಅಂತ ಹೇಳ್ತಾರೆ. ಇಲ್ಲಿ ಸಮಗ್ರ ಅರ್ಥಶಾಸ್ತ್ರದ ಮಹತ್ವ ಅಂದರೆ ಇದು ಅರ್ಥವ್ಯವಸ್ಥೆ ಸಂಪೂರ್ಣ ಚಿತ್ರ ನೀಡುತ್ತದೆ, ಆರ್ಥಿಕ ಸಿದ್ಧಾಂತದ ಬಗ್ಗೆ ಒಳನೋಟ ನೀಡುತ್ತದೆ, ಖಚಿತ ಊಹೆಗಳು, ಆರ್ಥಿಕ ನೀತಿಗಳ ಸೂತ್ರೀಕರಣ, ಅದೇ ರೀತಿ ವೈಜ್ಞಾನಿಕ ಪರಿಶೋಧ, ರಾಷ್ಟ್ರೀಯ ಆದಾಯದ ಮಾಪನ, ಉದ್ಯಮ ಚಕ್ರ ಸಿದ್ಧಾಂತಗಳ ಇಲ್ಲಿ ಸೂತ್ರೀಕರಣ. ಇನ್ನು ರಾಷ್ಟ್ರೀಯ ಆದಾಯದ ಲೆಕ್ಕಾಚಾರ ವಿಧಾನಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರದ ವಿಧಾನಗಳಂದ್ರೆ ಉತ್ಪನ್ನದ ವಿಧಾನ, ಆದಾಯದ ವಿಧಾನ, ಲಾಸ್ಟ್ ಒಂದು ಬರ್ತಕ್ಕಂಥದ್ದೇ ವೆಚ್ಚದ ವಿಧಾನ. ಇದು ಎರಡನೇ ಪ್ರಶ್ನೆ. ಇನ್ನು ಮೂರನೇ ಪ್ರಶ್ನೆ ಬರ್ತಕ್ಕಂಥದ್ದು ಸೇಮ್ ಮಾರುಕಟ್ಟೆ ನಿಯಮವನ್ನು ವಿವರಿಸಿ.
ಅಂದ್ರೆ ಸೇವರ ಮಾರುಕಟ್ಟೆ ನಿಯಮ ಏನು ಹೇಳ್ತದೆ ಅಂದ್ರೆ ಉತ್ಪಾದನೆ ಮತ್ತು ನಿರುದ್ಯೋಗ ಸಂಭವಿಸುವುದಿಲ್ಲ ಅಸಾಧ್ಯತೆಗಳು, ಪೂರೈಕೆ ತನ್ನ ಬೇಡಿಕೆಯನ್ನು ತಾನೇ ಸೃಷ್ಟಿಸಿಕೊಳ್ಳುತ್ತದೆ ಎಂಬುದನ್ನು ಸೇವರ ಮಾರುಕಟ್ಟೆ ನಿಯಮ ಹೇಳ್ತದೆ. ಆ ಮಾರುಕಟ್ಟೆ ನಿಯಮ ಈ ರೀತಿಯಾಗಿ ತಿಳಿಸಲಾಗೈತಿ. ಇನ್ನು ಅದೇ ರೀತಿ ನಂತರ ಬರ್ತಕ್ಕಂಥದ್ದು ಕೇನ್ಸ್ ಅವರ ಅನುಭೋಗದ ಮಾನಸಿಕ ನಿಯಮ. ಕೇನ್ಸ್ ಅವರ ಅನುಭೋಗದ ಮಾನಸಿಕ ನಿಯಮ ಕೂಡ ಇಲ್ಲಿ ಏನಾಗ್ತೈತಿ, ಈ ಒಂದು ರೇಖಾಚಿತ್ರ ಮತ್ತು ಕಾಲಮ್ ಈ ರೀತಿಯಾಗಿ ಕಂಡು ಬರ್ತದೆ. ಇನ್ನು ಐದನೇ ಪ್ರಶ್ನೆ, ಬಂಡವಾಳದ ಸೀಮಾಂತ ದಕ್ಷತೆ ಮೇಲೆ ಪ್ರಭಾವ ಬೀರುವ ಅಂಶಗಳು ಅಂತ ಕೇಳಿದ್ದಾರೆ. ಬಂಡವಾಳ ಸೀಮಾಂತ ದಕ್ಷತೆ ಮೇಲೆ ಪ್ರಭಾವ ಬೀರುವ ಅಂದರೆ ಬೇಡಿಕೆ ಸ್ವರೂಪ, ಜನಸಂಖ್ಯೆ ಆಗಿರ್ಬೋದು, ಉತ್ಪಾದನಾ ತಂತ್ರ, ಸಾರ್ವಜನಿಕ ವೆಚ್ಚ, ಭವಿಷ್ಯದ ನಿರೀಕ್ಷೆಗಳು, ಅನುಭೋಗದ ಪ್ರವೃತ್ತಿ, ಬೆಲೆ ಮತ್ತು ಉತ್ಪಾದನಾ ವೆಚ್ಚ ಮತ್ತು ಪೂರ್ಣ ಉತ್ಪಾದನಾ ಸಾಮರ್ಥ್ಯದ ಬಳಕೆ. ಇನ್ನು ಆರನೇದು ಬರತಕ್ಕಂಥದ್ದು ಗುಣಕದ ಪ್ರಾಮುಖ್ಯತೆಯನ್ನು ವಿವರಿಸಿ. ಈ ಗುಣಕದ ಪ್ರಾಮುಖ್ಯತೆ ಅಂತ ತೆಗೆದುಕೊಂಡು ಹೂಡಿಕೆಯ ಪ್ರಾಮುಖ್ಯದ ವಿವರಣೆ ಆಗಿರ್ಬೋದು, ವ್ಯಾಪಾರ ಆವರ್ತಗಳ ಬಗ್ಗೆ ಮಾಹಿತಿ ನೀಡುತ್ತದೆ, ಸರ್ಕಾರದ ಮಧ್ಯಪ್ರವೇಶದ ಮಹತ್ವ ವಿವರಣೆ, ಉಳಿತಾಯ ಮತ್ತು ಹೂಡಿಕೆ ನಡುವೆ ಸಮಾನತೆ ತರುತ್ತದೆ, ಕೊರತೆ ಧನ ವಿನಿಯೋಗ ಪ್ರಾಶಸ್ತ್ಯ ನೀಡುತ್ತದೆ, ಉದ್ಯಮ ಚಕ್ರಗಳ ನಿಯಂತ್ರಣ ಕೂಡ ಇಲ್ಲಿ ಕಂಡು ಬರ್ತದೆ. ಅದೇ ರೀತಿ ವಿಭಾಗ ಸಿ ಪ್ರತಿಯೊಂದಕ್ಕೂ 10 ಅಂಕ. ಇಲ್ಲಿ ಬರ್ತಕ್ಕಂಥದ್ದು ಏನು, 3 ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದೇ ದ್ವಿತೀಯ ಆರ್ಥಿಕ ವಲಯದಲ್ಲಿನ ಆದಾಯದ ವರ್ತುಲಾಕಾರದ ಚಲನೆಯನ್ನು ವಿವರಿಸಿ ಅಂತ ಹೇಳಿದಾರೆ. ಅಂದ್ರೆ ದ್ವಿವಲಯ ಆರ್ಥಿಕತೆಯಲ್ಲಿನ ಆದಾಯದ ವರ್ತುಲಾಕಾರ ಅಂದ್ರೆ ಈ ದ್ವಿವಲಯ ಅಂದ್ರೆ ಯಾವಾಗ ಬರ್ತಾವ ಅಂದ್ರೆ ಇಲ್ಲಿ ಎರಡು ವಲಯ ವ್ಯವಸ್ಥೆ ಆದಾಯ ಮತ್ತು ಸಂಪತ್ತಿನ ವರ್ತುಲಾಕಾರದ ಪ್ರಮಾಣವನ್ನು ನಿರೂಪಿಸಲಾಗ್ತದೆ. ಇಡೀ ಆರ್ಥಿಕ ವ್ಯವಸ್ಥೆಯಲ್ಲಿ ಕಂಡು ಬರ್ತಕ್ಕಂಥದ್ರಲ್ಲಿ ಉದ್ಯಮ ಸಂಸ್ಥೆ ಮತ್ತು ಕುಟುಂಬ ಅವೆರಡರ ನಡುವೆ ಗೇಣಿ, ಕೂಲಿ, ಬಡ್ಡಿ, ಲಾಭ ಮತ್ತು ಸರಕು ಮತ್ತು ಸೇವೆಗಳ ಪಾವತಿ ಯಾವ ರೀತಿ ಕಂಡು ಬರ್ತದೆ ಅನ್ನೋದನ್ನು ಈ ರೇಖಾಚಿತ್ರದ ಮೂಲಕ ಇಲ್ಲಿ ವಿವರಿಸಲಾಗೈತೆ. ಇನ್ನು ಅದೇ ರೀತಿ ಎರಡನೇ ಪ್ರಶ್ನೆ ಬರ್ತಕ್ಕಂಥದ್ದು ಅನುಭೋಗದ ಪ್ರವೃತ್ತಿ ನಿರ್ಧರಿಸುವ ಅಂಶಗಳು ಅಂತ ಕೇಳ್ತಾರೆ. ಇಲ್ಲಿ ಅನುಭೋಗ ಪ್ರವೃತ್ತಿ ನಿರ್ಧಾರಕ ಅಂಶಗಳಂದ್ರೆ ಅನುಭೋಗಿ ಆದಾಯ ಆಗಿರ್ತದೆ, ಸಂಪತ್ತಿನ ಹಂಚಿಕೆ, ತೆರಿಗೆ ನೀತಿ, ಬೆಲೆ ಆಗಿರ್ಬೋದು, ಬಡ್ಡಿ ದರ, ಭವಿಷ್ಯದ ಬಗ್ಗೆ ನಿರೀಕ್ಷೆಗಳು, ವಸ್ತುಗಳ ಲಭ್ಯತೆ, ವಸ್ತುನಿಷ್ಠ ಅಂಶಗಳಾಗಿರ್ಬೋದು, ಅನುಭೋಗಿ ಸಾಲದ ಸೌಲಭ್ಯ, ಪ್ರದರ್ಶನ ಪರಿಣಾಮ, ಪ್ರಚಾರ ಮತ್ತು ಮಾರಾಟದ ತಂತ್ರ, ಲಾಸ್ಟ್ ಒನ್ನು ಜನಸಂಖ್ಯೆ ಅಂಶಗಳು. ಇನ್ನು ಅದೇ ರೀತಿ ಪರಿಣಾಮಕಾರಿ ಬೇಡಿಕೆ ಅಂದ್ರೇನು ಹಾಗೂ ನಿರ್ಧರಿಸುವ ಅಂಶಗಳನ್ನು ವಿವರಿಸಿ ಅಂತ ಬರ್ತದೆ. ಇಲ್ಲಿ ಪರಿಣಾಮಕಾರಿ ಬೇಡಿಕೆ ಸರಕು ಮತ್ತು ಸೇವೆಗಳ ಕೊಳ್ಳುವ ಶಕ್ತಿ ಮತ್ತು ಕೊಳ್ಳುವ ಮನಸ್ಸನ್ನು ಪ್ರತಿನಿಧಿಸ್ತದೆ. ಇದರ ನಿರ್ಧಾರಕ ಅಂಶಗಳು ಎರಡೇ ಬರ್ತವೆ, ಒಂದು ಸಮಗ್ರ ಬೇಡಿಕೆ, ಇನ್ನೊಂದು ಸಮಗ್ರ ಪೂರೈಕೆ. ಇನ್ನು ಗುಣಕದ ಒಂದು ಲೆಕ್ಕಾಚಾರವನ್ನು ಕೊಟ್ಟಾರೆ ಇಲ್ಲಿ. ಇದು calculation multiplier K when MPC is 1 divided by 2, 2 divided by 3, 3 divided by 4, 4 divided by 5 and 6 divided by 7. ಗುಣಕವನ್ನು ಇಲ್ಲಿ ಕಂಡುಹಿಡಿಬೇಕು. ಈಗ ನಾವು ಪ್ರಥಮವಾಗಿ ಏನು ಮಾಡಬೇಕು, 1 ಡಿವೈಡೆಡ್ ಬೈ 2 ಅನ್ನು ಮಾಡಿಕೊಂಡಾಗ 0.5 ಬರ್ತದೆ, 2 ಡಿವೈಡೆಡ್ ಬೈ 3 ಮಾಡ್ಕೊಂಡಾಗ 0.66 ಬರ್ತದೆ, 3 ಡಿವೈಡೆಡ್ ಬೈ 4 ಮಾಡ್ಕೊಂಡಾಗ 0.75 ಬರ್ತದೆ, 4 ಡಿವೈಡೆಡ್ ಬೈ 5 ಮಾಡ್ಕೊಂಡಾಗ 0.8 ಬರ್ತದೆ, 6 ಡಿವೈಡೆಡ್ ಬೈ 7 ಮಾಡ್ಕೊಂಡಾಗ 0.857 ಬರ್ತದೆ. ಇದನ್ನು ಸೂತ್ರದ ಮುಖಾಂತರ ಇಲ್ಲಿ ವಿವರಿಸ್ತಾ ಹೋದ್ರೆ K equal to 1 divided by 1 minus MPC ಅಂತ ಬರ್ತದೆ. ಇಲ್ಲಿ 1 divided by 1 minus 0.2 ಮಾಡಿದಾಗ 2 ಬರ್ತದೆ. ಇನ್ನು ಅದೇ ರೀತಿ ಇಲ್ಲಿ 1 divided by 1 minus 0.66 ಅಂದರೆ ಎರಡನೇ ಒಂದು ಅಂಕವನ್ನು ತೆಗೆದುಕೊಂಡಾಗ 1 divided by 0.3334 ಬರ್ತದೆ. ಅದನ್ನು ಡಿವೈಡೆಡ್ ಬೈ ಮಾಡಿದಾಗಲೇ ಬರ್ತಕ್ಕಂಥದ್ದೇನು ನಮ್ಗೆ 2.99 ಬರ್ತದೆ. ಇನ್ನು 1 divided by 1 minus 0.75 ಮಾಡಿದಾಗ ಇಲ್ಲಿ 1 divided by 0.24 divided by ಮಾಡಿದಾಗ 4 ಬರ್ತದೆ. ಇಲ್ಲಿ 1 divided by 1 minus 0.8 ಮಾಡಿದಾಗ is equal to 1 divided by 0.2 ಮಾಡಿದಾಗ ಬರ್ತಕ್ಕಂಥದ್ದು ಆನ್ಸರ್ 5. ಇನ್ನು last one, 1 divided by minus 1 0.857 ಮಾಡಿದಾಗ 1 divided by 0.143 is equal to ಮಾಡಿದಾಗ 6.99 ಬರ್ತದೆ. ಈ ರೀತಿಯಾಗಿ ಗುಣಕವನ್ನು ಇಲ್ಲಿ ಕಂಡುಹಿಡಿದಿರ್ತಕ್ಕಂಥದ್ದು, ಕೆ ಅನ್ನು ಕಂಡುಹಿಡಿದಿರ್ತಕ್ಕಂಥದ್ದು. ಈ ರೀತಿಯಾಗಿ ಈ ಮಾಹಿತಿ ಕೂಡ ಇಲ್ಲಿ ನಾ ಕೊಟ್ಟಂತಹ ಒಂದು ಕ್ವಶನ್ ಪೇಪರ್ ಈ ರೀತಿಯಾಗಿರ್ತದೆ. ಅಂದರೆ ಇಲ್ಲಿ ನಾವು ಬಿಡಿಸಿರ್ತಕ್ಕಂಥ ಕ್ವಶನ್ ಪೇಪರ್ ಯಾರ್ದ್ರಿ 2024ರಲ್ಲಿ ನಡೆದಿರ್ತಕ್ಕಂಥದ್ದು. ಅದು ಆಗಸ್ಟ್ ಸೆಪ್ಟೆಂಬರ್ನ ಒಂದು ಪ್ರಶ್ನೆ ಪತ್ರಿಕೆ ಈ ರೀತಿಯಾಗಿದೆ ಮತ್ತು ಅದರ ಉತ್ತರಗಳು ಕೂಡ ಈ ರೀತಿಯಾಗಿ ನಾನು ನಿಮ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅನ್ಸ್ಕೊತೀನಿ. ಅದೇ ರೀತಿ ಪ್ರಥಮವಾಗಿ ಇರತಕ್ಕಂಥದ್ದೇ ನಾನಿಲ್ಲಿ ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊತಾ ಇಂದಿನ ವಿಷಯವನ್ನು ಇಲ್ಲಿ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.